ನವೆಂಬರ್ ಕೊನೆಯ ವಾರದಲ್ಲಿ ಗಜಕೇಸರಿ ರಾಜಯೋಗ ಪ್ರಭಾವಶಾಲಿಯಾಗಿರುತ್ತೆ. ಈ ಶುಭಯೋಗದಿಂದಾಗಿ ಯಾವ ಯಾವ ರಾಶಿಯ ಜನರಿಗೆ ಈ ವಾರ ಅದೃಷ್ಟವಾಗಿರುತ್ತೆ, ವಾರದ 5 ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ನವೆಂಬರ್ ತಿಂಗಳ ಕೊನೆಯ ವಾರ ಇದು. ಗಜಕೇಸರಿ ಯೋಗ ಸೃಷ್ಟಿಯಾಗ್ತಾ ಆಗಿದೆ. ಹಾಗಾಗಿ ಈ ವಾರ ಗಜಕೇಸರಿ ಯೋಗ ಬಹಳ ಪ್ರಭಾವಶಾಲಿಯಾಗಿರುತ್ತೆ. ಗಜಕೇಸರಿ ಯೋಗದ ಪ್ರಭಾವದಿಂದಾಗಿ ನವೆಂಬರ್ ತಿಂಗಳ ಕೊನೆಯ ವಾರ ಕೆಲವು ರಾಶಿಗೆ ಸೇರಿದ ಜನರಿಗೆ ಅದೃಷ್ಟದ ವಾರವಾಗಿರುತ್ತೆ. ಈ ವಾರ ಚಂದ್ರನು ವೃಶ್ಚಿಕ ರಾಶಿಯಲ್ಲಿ ಚಲಿಸ್ತಾನೆ. ಇದರಿಂದಾಗಿ ಗುರು ಮತ್ತು ಚಂದ್ರ ಪರಸ್ಪರ ಸಮಸಪ್ತಕವಾಗಿರ್ತಾರೆ. ಅಂದರೆ ಪರಸ್ಪರ ಏಳನೇ ಮನೆಯಲ್ಲಿ ಚಲಿಸ್ತಾರೆ. ಇದರಿಂದಾಗಿ ಗಜಕೇಸರಿ ಯೋಗದ ನಿರ್ಮಾಣ ಆಗುತ್ತೆ. ಗಜಕೇಸರಿ ಯೋಗ ವ್ಯಕ್ತಿಯ ಬುದ್ಧಿ, ವಿವೇಕ, ಗೌರವ, ಖ್ಯಾತಿಯನ್ನು, ವೃದ್ಧಿಯನ್ನು ಉಂಟು ಮಾಡುತ್ತೆ ಈ ವಿಚಾರದಲ್ಲಿ. ಜೊತೆಗೆ ಧನ ಸಂಪತ್ತಿನಲ್ಲಿ ಸಾಕಷ್ಟು ಹೆಚ್ಚಳವಾಗುತ್ತೆ, ಅಂದರೆ ಹಣಕಾಸಿನ ವಿಚಾರದಲ್ಲಿ. ಹಾಗಾಗಿ ಗಜಕೇಸರಿ ಯೋಗದಿಂದಾಗಿ ಯಾವ 5 ರಾಶಿಯವರಿಗೆ ಸೇರಿದ ಜನರಿಗೆ ಬಂಪರ್ ಲಾಭವಾಗಲಿದೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ವೃಷಭ ರಾಶಿಯವರು. ವೃಷಭ ರಾಶಿಯವರಿಗೆ ಸೇರಿದ ಜನರಿಗೆ ಈ ವಾರದ ಆರಂಭದಲ್ಲಿ ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ಈ ವಾರದ ಆರಂಭದಲ್ಲಿ ಮನೆಯ ಯಾವುದಾದರೂ ದೊಡ್ಡ ಜವಾಬ್ದಾರಿ ನಿಮಗೆ ಲಭಿಸುತ್ತೆ. ಇದಕ್ಕೆ ನಿಮ್ಮ ತಂದೆ ತಾಯಿಯೊಂದಿಗೆ ಎಲ್ಲ ಸದಸ್ಯರ ಸಂಪೂರ್ಣ ಬೆಂಬಲ ಸಿಗುತ್ತೆ. ಎಲ್ಲ ಸದಸ್ಯರ ಸಂಪೂರ್ಣ ಬೆಂಬಲ ಲಭಿಸೋದ್ರಿಂದಾಗಿ ನೀವು ಸಾಕಷ್ಟು ಸಂತೋಷದಿಂದ ಇರ್ತೀರಿ. ಕೆಲಸವನ್ನು ಮಾಡುವ ಈ ರಾಶಿಗೆ, ಅಂದರೆ ವೃಷಭ ರಾಶಿಗೆ ಸೇರಿದಂತಹ ಜನರಿಗೆ ಬಹಳ ಲಾಭವಾಗುತ್ತೆ. ವಿವಾಹಿತ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ವಾರ ಸಾಕಷ್ಟು ಉತ್ತಮವಾಗಿರುತ್ತೆ. ಈ ವಾರ ನಿಮಗೆ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ದೊರಕೋದ್ರಿಂದ ಮಾನಸಿಕವಾಗಿ ನೀವು ಸಾಕಷ್ಟು ಬಲ ಹೊಂದುತ್ತೀರಿ. ಹಾಗಾಗಿ ನೀವು ನಿಮ್ಮ ಸಂಗಾತಿಯ ಭಾವನೆಗಳನ್ನು ನಿರ್ಲಕ್ಷಿಸದೇ ಇರೋದು ಬಹಳ ಒಳ್ಳೆಯದು. ನೀವು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಲಾಭದಾಯಕವಾಗಿರುತ್ತೆ. ಯಾಕಂದರೆ ಈ ವಾರ ನೀವು ಸಾಕಷ್ಟು ಯಶಸ್ಸನ್ನು ಪಡಿತೀರಿ. ಜೊತೆಗೆ ಈ ವಾರ ನಿಮಗೆ ಕನ್ಯರಾಶಿಯವರಿಗೆ ದೂರ ಪ್ರಯಾಣಿಸುವ ಯೋಗ ಇದೆ. ಈ ಪ್ರಯಾಣ ನಿಮಗೆ ವಿಶೇಷವಾಗಿ ಲಾಭದಾಯಕವಾಗಿರುತ್ತೆ. ಈ ಪ್ರಯಾಣ ಲಾಭದಾಯಕವಾಗಿದ್ದರೂ ನೀವು ಸ್ವಲ್ಪ ಸುಸ್ತನ್ನು, ಅಂದರೆ ದೈಹಿಕವಾಗಿ ಸುಸ್ತಾಗ್ತೀರಿ. ಈ ವಾರ ವ್ಯಾಪಾರದಲ್ಲಿ ನಿಮಗೆ ಲಾಭವನ್ನು ಗಳಿಸೋದಕ್ಕೆ ಕೆಲವು ಸವಾಲುಗಳನ್ನು ನೀವು ಎದುರಿಸಬೇಕಾಗತ್ತೆ ಕನ್ಯರಾಶಿಯವರು. ಹೀಗೆ ಸವಾಲುಗಳನ್ನು ಉತ್ತಮವಾಗಿ ಎದುರಿಸೋದ್ರಿಂದ ನಿಮಗೆ ದೊಡ್ಡ ಯಶಸ್ಸು ಸಿಗತ್ತೆ. ಮತ್ತು ಈ ವಾರ ಪೂರ್ತಿ ಕನ್ಯರಾಶಿಯವರಿಗೆ ಕುಟುಂಬ ಸದಸ್ಯರ ಸಂಪೂರ್ಣ ಬೆಂಬಲ ಸಿಗುತ್ತೆ. ಪ್ರೇಮ ವಿವಾಹ ಆಗಬೇಕು ಅಂದ್ಕೊಂಡಿರುವಂತಹ ಕನ್ಯರಾಶಿಗೆ ಸೇರಿದ ಜನರಿಗೆ ಈ ವಾರ ಪ್ರೇಮ ವಿವಾಹವಾಗುವ ಯೋಗ ಇದೆ. ಇದರಿಂದಾಗಿ ನಿಮ್ಮ ಮನಸ್ಸು ಸಾಕಷ್ಟು ಸಂತೋಷಗೊಳ್ಳುತ್ತೆ. ಈ ಕನ್ಯರಾಶಿಗೆ ಸೇರಿದ ಯುವಕರು ಈ ವಾರ ಹೆಚ್ಚು ಮೋಜು ಮಸ್ತಿಯಲ್ಲಿ ಕಳೀತಾರೆ. ಇನ್ನು ತುಲಾರಾಶಿ. ತುಲಾರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಶುಭವಾಗಿರುತ್ತೆ. ಈ ವಾರ ನೀವು ಪ್ರತಿ ಹೆಜ್ಜೆಯಲ್ಲೂ ಸಂತೋಷ ಮತ್ತು ಅದೃಷ್ಟದ ಬೆಂಬಲವನ್ನು ಪಡಿತೀರಿ. ಈ ವಾರ ನೀವು ವೃತ್ತಿ ಜೀವನದಲ್ಲಿ ಯಶಸ್ಸು ಸಾಧಿಸ್ತೀರಿ ಮತ್ತು ನಿಮ್ಮ ವಿರೋಧಿಗಳು ನಿಮ್ಮನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಈ ವಾರ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ಸಾಕಷ್ಟು ಕಠಿಣ ಪರಿಶ್ರಮವನ್ನು ಪಡ್ತಾರೆ ಮತ್ತು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಈ ವಾರ ತಕ್ಕ ಫಲ, ತಕ್ಕ ಪ್ರತಿಫಲ ಸಿಗತ್ತೆ. ಈ ವಾರ ನಿಮ್ಮ ಮನಸ್ಸು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತುಲಾರಾಶಿಯವರ ಮನಸ್ಸು ಹೆಚ್ಚಾಗಿ ಕೇಂದ್ರೀಕೃತವಾಗತ್ತೆ. ಈ ವಾರ ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ಆದರೆ ನಿಮ್ಮ ಖರ್ಚು ಹೆಚ್ಚಾಗತ್ತೆ. ಜೊತೆಗೆ ನಿಮ್ಮ ವಿಶ್ವಾಸ ಈ ವಾರ ಹೆಚ್ಚಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಈ ವಾರ ಶುಭ ಮತ್ತು ಅದೃಷ್ಟವನ್ನು ತರುತ್ತೆ. ಈ ವಾರದ ಆರಂಭದಲ್ಲಿ ಕೆಲಸವನ್ನು ಹುಡುಕ್ತಾ ಇರುವಂಥ ಜನರಿಗೆ ಶುಭ ಸುದ್ದಿ ಸಿಗುತ್ತೆ. ವಾರದ ಆರಂಭದಲ್ಲಿ ಮನೆಯಲ್ಲಿ ಧಾರ್ಮಿಕ ಅಥವಾ ಮಂಗಳ ಕಾರ್ಯಕ್ರಮ ನಡೆಯೋದ್ರಿಂದ ಮನಸ್ಸು ಸಂತೋಷವಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಮತ್ತು ಬಹಳ ಸಮಯದಿಂದ ತಮ್ಮ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂದ್ಕೊಂಡು ಯೋಚಿಸ್ತಾ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಅನುಕೂಲಕರವಾದಂತಹ ಸಮಯ ಇದು. ಈ ವಾರ ನೀವು ಅಂದುಕೊಂಡಂತೆ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸ್ಕೊಳ್ತೀರಿ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಪರವಾಗಿ ತೀರ್ಪು ಬರುವುದರೊಂದಿಗೆ ನಿಮ್ಮ ಯಶಸ್ಸು ಸಾಧಿಸ್ತೀರಿ. ಜೊತೆಗೆ ಹಲವು ಸಮಯದಿಂದ ಪೂರ್ಣಗೊಂಡಿದ್ದ ನಿಮ್ಮ ಕೆಲಸಗಳು ಈ ವಾರ ಪೂರ್ಣಗೊಳ್ತವೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳ ಹೊರತಾಗಿ ಈ ವಾರ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿರುತ್ತೆ. ಈ ವಾರ ನೀವು ಎಷ್ಟೇ ಹಣವನ್ನು ಗಳಿಸಿದರೂ ಅದನ್ನು ಉತ್ತಮ ಮಾರ್ಗದಲ್ಲಿ ಹೂಡಿಕೆ ಮಾಡುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಸೇರಿದ ಜನರಿಗೆ ಈ ವಾರ ಸಂತೋಷದಿಂದ ಕೂಡಿರುತ್ತೆ. ನೀವು ಬಹಳ ಸಮಯದಿಂದ ಯಾವುದಾದ್ರೂ ವಿಷಯದಿಂದ ಒತ್ತಡಕ್ಕೆ ಸಿಕ್ಕಾಕೊಂಡಿದ್ರೆ ಈ ವಾರ ಸಕಾರಾತ್ಮಕತೆ, ಧನಾತ್ಮಕತೆ ಹೆಚ್ಚಾಗುತ್ತೆ, ಪಾಸಿಟಿವ್ ಜಾಸ್ತಿ ಆಗುತ್ತೆ, ಅದರಿಂದ ಹೊರಬರೋದಕ್ಕಾಗತ್ತೆ. ಈ ವಾರದ ಆರಂಭದಲ್ಲಿ ನಿಮ್ಮ ಅಮೂಲ್ಯವಾದ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ಈ ವಾರ ನೀವು ನಿಮ್ಮ ವಿರೋಧಿಗಳ ಬಗ್ಗೆ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಮೀನರಾಶಿಯವರು. ಯಾಕಂದರೆ ವಿರೋಧಿಗಳು ನಿಮ್ಮ ಕೆಲಸದಲ್ಲಿ ಅಡಚಣೆಯನ್ನು ಮಾಡುವ ಸಾಧ್ಯತೆ ಇದೆ, ಏನಾದರೂ ಸಮಸ್ಯೆ ಉಂಟು ಮಾಡುವ ಸಾಧ್ಯತೆ ಇದೆ. ಈ ವಾರ ನಿಮ್ಮ ಸ್ನೇಹಿತರು ನಿಮಗೆ ಸಹಾಯ ಮಾಡ್ತಾರೆ ಮತ್ತು ಅವರು ನಿಮ್ಮ ಪ್ರತಿ ಸಂತೋಷ ಮತ್ತು ದುಃಖದಲ್ಲಿ ನಿಮ್ಮ ಸ್ನೇಹಿತರ ಜೊತೆಯಾಗಿರ್ತಾರೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಗಾತಿಯ ಸಮಸ್ಯೆಗಳಲ್ಲಿ ಅವರೊಂದಿಗೆ ನಿಲ್ಲುವಂತೆ ಶಕ್ತಿಯಂತೆ ನಿಲ್ತಾರೆ.
ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.